Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರು ಸಂಪರ್ಕಿಸಿ.
ಕಲ್ಲೂರು ಗ್ರಾಮದಲ್ಲಿ ಎಂಎಲ್ಎ ಜಿಕೆ ವೆಂಕಟಶಿವಾರೆಡ್ಡಿಯವರ 77ನೇ ವರ್ಷದ ಹುಟ್ಟುಹಬ್ಬ ಹಾಗೂ 77 ಕೆಜಿ ಕೇಕ್ ಸಂಭ್ರಮ ಆಚರಣೆ ಕಾರ್ಯಕ್ರಮದ ನೇತೃತ್ವ ಗೌರವಾನ್ವಿತ ಸಮಾಜ ಸೇವಕರು ಕಲ್ಲೂರು ಶಂಕರ್ ರೆಡ್ಡಿ, ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಪಂಚಾಯಿತಿ ವ್ಯಾಪ್ತಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ನೀರಿನ ಫಿಲ್ಟರ್ಗಳನ್ನು ವಿತರಿಸಿದರು ಹಾಗೂ ಅಂಗವಿಕಲರಿಗೆ ಉಚಿತ ಹಣ ಚೆಕ್ಗಳನ್ನು ವಿತರಿಸಿದರು. ಹಾಗೂ ಅಭಿವೃದ್ಧಿಯ ಜನರ ಸೇವೆ ಸಮಾಜ ಸೇವಕರು ಕೋಲಾರ ಸಿಎಂಆರ್ ಶ್ರೀನಾಥ್ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇಂದಿರಾ ಭವನ್ ರಾಜಣ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ, ಸಮಾಜ ಸೇವಕರು ಶಿವಪುರ್ ಗಣೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ನಾಗೇಶ್ ರೆಡ್ಡಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಜೆವಿ ಕಾಲೋನಿ ರಾಜು ಅವರು, ಕಲ್ಲೂರು ಸುರೇಶ್ ಬಾಬು, ಎಂ ರಾಮಕೃಷ್ಣ ರೆಡ್ಡಿ, ಮುನೀಂದ್ರಯ್ಯ, ಕೆವಿ ಶ್ರೀನಿವಾಸ್ ರೆಡ್ಡಿ, ವಿ ಚೌಡರೆಡ್ಡಿ, ರಘುನಾಥ್ ರೆಡ್ಡಿ, ಅಶ್ವಥ್ ರೆಡ್ಡಿ, ಎ ವೆಂಕಟರೆಡ್ಡಿ, ಬೈರೆಡ್ಡಿ ರಾಜಪ್ಪ, ಶ್ರೀರಾಮ್ ರೆಡ್ಡಿ, ಗ್ರಾಮಸ್ಥರು ಹಾಗೂ ಅಧ್ಯಕ್ಷರ ಶಂಕರ್ ರೆಡ್ಡಿ ಸ್ನೇಹಿತರ ಬಳಗದವರು, ಸುತ್ತಮುತ್ತ ಗ್ರಾಮಗಳ ಶಾಸಕರ ಅಭಿಮಾನಿಗಳ ಹಾಗೂ ಶಿಕ್ಷಣ ಇಲಾಖೆ ಬಿಇಒ, ಶಿಕ್ಷಕರು, ಗ್ರಾಮದ ಯುವ ಮುಖಂಡರು ಹಾಗೂ ಅವರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಯಶಸ್ಸು ಗಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು ಸಿಎಂಆರ್ ಶ್ರೀನಾಥ್ ಅವರು ಮಾತನಾಡಿ, ಅಭಿವೃದ್ಧಿಯ ಶಾಸಕರ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಕಲ್ಲೂರು ಗ್ರಾಮದ ಗೌರವಾನ್ವಿತ ಅಧ್ಯಕ್ಷರು ಶಂಕರರೆಡ್ಡಿ ಮತ್ತು ಗ್ರಾಮಸ್ಥರು ಹಾಗೂ ಸಮಸ್ತ ಜನತೆಗೆ ಶಾಸಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಸಮಾಜದಲ್ಲಿ ಸ್ಫೂರ್ತಿ, ಜನರ ವಿಶ್ವಾಸ, ಆಶಾಕಿರಣ, ಸಮಸ್ತ ಜನತೆಯ ಶಾಸಕರ ಅಭಿವೃದ್ಧಿಯ ಎಲ್ಲ ನಾಯಕರು, ನಿಮ್ಮೆಲ್ಲರ ವಿಶ್ವಾಸ, ಈ ಗ್ರಾಮದ ಜನಸಾಮಾನ್ಯರ ಹಬ್ಬದ ಸಂಭ್ರಮ ಎಂದು ನೋಡದ ಈ ದಿನ ಕಾರ್ಯಕ್ರಮ ಯಶಸ್ಸಿಗೆ ಶುಭ ಹಾರೈಸಿದರು.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇಂದ್ರಭವನ್ ರಾಜಣ್ಣ ಅವರು ಮಾತನಾಡಿ, ಶಾಸಕರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ದೇವರ ಆಶೀರ್ವಾದ ಸಿಗಲೆಂದು ತಿಳಿಸುತ್ತಾ, 40 ವರ್ಷಗಳ ರಾಜಕಾರಣದಲ್ಲಿ ಯಾರಿಗೂ ತೊಂದರೆ ಕೊಡದೆ ಬಂದಿರುವ ಏಕೈಕ ವ್ಯಕ್ತಿ ಶಾಸಕರು ಜಿಕೆ ವೆಂಕಟಶಿವರೆಡ್ಡಿಯವರು. ಅವರ ಗುಣ ಯಾರಿಗೂ ಬರುವುದಿಲ್ಲ. ಸಕಲ ಜಾತಿಗಳ ಸಹಕರಿಸಿದ ಶಾಸಕರು, ಎಲ್ಲರಿಗೂ ಗೌರವ ನೀಡಿರುವ ನಮ್ಮ ನಾಯಕರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ ಅವರು ಮಾತನಾಡಿ, ಕಲ್ಲೂರು ಗ್ರಾಮದ ಅಧ್ಯಕ್ಷರು ಹಾಗೂ ಮುಖಂಡರು ಗ್ರಾಮದಲ್ಲಿ ಶಾಸಕರಿಗೆ ಹುಟ್ಟುಹಬ್ಬದ ಆಚರಣೆ ಸಂಭ್ರಮ ಮಾಡುತ್ತಿರುವುದು ಉತ್ತಮ ಸೇವೆ. ಎಲ್ಲರ ಆಶೀರ್ವಾದವೇ ಈ ದಿನ ಶ್ರೀರಕ್ಷೆ. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಲ್ಲೂರು ಶಂಕರ್ ರೆಡ್ಡಿ ಹಾಗೂ ಗ್ರಾಮದ ಮುಖಂಡರು, ಅಭಿಮಾನಿಗಳು, ಸಮಸ್ತ ಜನತೆಗೆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರುತ್ತೇನೆ. ನಿಮ್ಮೆಲ್ಲರ ಆಶೀರ್ವಾದವೇ ನನ್ನ ಆರೋಗ್ಯದ ನಿಜವಾದ ಜೀವನ. ನನ್ನ ಶಾಸಕರ ಅವಧಿಯಲ್ಲಿ ನನಗೆ ಎಲ್ಲರೂ ಒಂದೇ ಸಮಾನ ಎಂಬುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದ ಹುಟ್ಟುಹಬ್ಬದ ಪ್ರಯುಕ್ತ ಕಲ್ಲೂರು ಗ್ರಾಮಕ್ಕೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಶಂಕರ್ ರೆಡ್ಡಿ ಶುಭ ಹಾರೈಸಿದರು.
Happy birthday to you. Happy birthday to you. Happy birthday, happy birthday. Happy birthday to you. Happy birthday to you. Happy birthday to you. Happy birthday, happy birthday. Happy birthday to you.
ಸ್ವಾಮಿ ಅವರು ಅವರ ಜೊತೆ ಸೇರ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತನ ಆಶಯಗಳನ್ನು ನಾನು ಕೋರ್ತಾ, ವೆಂಕಟಶಿವಾರೆಡ್ಡಿ ಅವರೊಂದಿಗೆ ಇಂತಹ ಸಹಕಾರ ಬಾಂಧವ್ಯವನ್ನು ಅವರು ಬೆಳೆಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಒಂದು ನಿಮಿಷ, ಜಿಕೆ ವೆಂಕಟಶಿವಾರೆಡ್ಡಿ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. MLA ಅವರ ಹತ್ರ ಇದು ಮಾಡಿ ಅವರ ಅನುದಾನವನ್ನು ಪಡೆದು ಅವ್ರದ್ದು ಒಂದಷ್ಟು ಕಾಸನ್ನ ತೆಗೆದುಕೊಂಡು ಈ ಗ್ರಾಮದ ಏಳಿಗೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದಾರೆ. ಅವರ ಜೊತೆಗೆ ಅವರ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಏನು ಆ ಪಂಚಾಯತ್ ಇರ್ತಕ್ಕಂಥ PDO ಇರ್ಬೋದು, ಮತ್ತೆ ಅಲ್ಲಿನ ಸೆಕ್ರೆಟರಿ ಅವರು ಇರ್ಬೋದು, ಮತ್ತು ಅಲ್ಲಿನ ಸಿಬ್ಬಂದಿ ಇರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಸುಸ್ವಾಗತವನ್ನು ಬಯಸ್ತೇನೆ. ಮತ್ತು ಶಂಕರರೆಡ್ಡಿ ಅವರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಈ ಗ್ರಾಮದ ಹಿರಿಯರು, ನಮ್ಮ ರಾಮಕೃಷ್ಣ ರೆಡ್ಡಿ ಇರ್ಬೋದು, ಶ್ರೀರಾಮ್ ರೆಡ್ಡಿ ಅವರು ಇರ್ಬೋದು, ಮುನೀಂದ್ರ ಇರ್ಬೋದು, ಚೌಡರೆಡ್ಡಿ ಇರ್ಬೋದು, ಬೈರಾರೆಡ್ಡಿ ಅವರು ಇರ್ಬೋದು, ಶ್ರೀನಿವಾಸ ಇರ್ಬೋದು, ಎಲ್ಲರೂ, ನಾನು ಒಬ್ಬರ ಹೆಸರು ಇಬ್ಬರ ಹೆಸರು ಹೇಳಕ್ಕಾಗಲ್ಲ, ನಾವೆಲ್ಲ ನಮ್ಮ ಹುಡುಗರು ಎಲ್ಲರೂ ಕೂಡ ಈ ವ್ಯವಸ್ಥೆ ಉಳಿಯಬೇಕು ಅಂತಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ನಾನು ಬಯಸಿ, ಮುಖ್ಯವಾಗಿ ನಮ್ಮ ಶಿವಾರೆಡ್ಡಿಯವರ ಏಳು ಬೀಳುಗಳಲ್ಲಿ ಈ ತಾಲೂಕಿನ ಗೌರವಾನ್ವಿತ ನಮ್ಮ ಮಾಧ್ಯಮದವರು, ಅಂದ್ರೆ ಸುದ್ದಿ ಮಾಧ್ಯಮದ ಮಿತ್ರರು, ಅಂದ್ರೆ ಪತ್ರಕರ್ತರು, ಹುಲಿವಾಣಿ ನಾಗರಾಜ್ ಬಂದಿದ್ದಾರೆ, ಮತ್ತೆ ಸತೀಶ್ ಬಂದಿದ್ದಾರೆ, ಮತ್ತೆ ನಮ್ಮ ಎಲ್ಲ ಲಕ್ಷ್ಮಣ್ ಬಂದಿದ್ದಾರೆ. ಇವರೆಲ್ಲರ ಜೊತೆಗೆ ಇನ್ನೂ ನನ್ನ ಅನೇಕ ವೆಂಕಟರಮಣಪ್ಪ ಮತ್ತೆ ಇನ್ನೂ ಅನೇಕರು ಬಂದಿದ್ದಾರೆ. ಸಾಕಷ್ಟು ಜನ ಹೆಸರುಗಳು ಗೊತ್ತಾಗದೇ ಇದ್ರು ಕೂಡ ವಿವಿಧ ಪತ್ರಿಕೆಗಳ ವರದಿಗಾರರು ಮತ್ತು ಸುದ್ದಿ ಮಾಧ್ಯಮದ ಮಿತ್ರರಿಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸಿ, ನೀವೆಲ್ಲರೂ ಕೂಡ ಆ ವೆಂಕಟಶಿವಾರೆಡ್ಡಿ ಅವರ ಕೇಕ್ ಕಟ್ ಮಾಡಿಬಿಟ್ಟು ಹೊರಟೋಗ್ತಕ್ಕಂಥದ್ದಲ್ಲ, ಅವರು ಪೂರ್ತಿಯಾಗಿ ತೊಡಗಿಸಿಕೊಂಡು ಈ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡೋದಕ್ಕೆ ಬೇಕಾದಂತಹ ಹಣದ ಒಂದು ಅನುದಾನ ಸಾಕಷ್ಟು ಕೊರತೆಯಾಗಿ ಕೈ ಕೈಗಿಸ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದೆ. ಆದರೂ ಕೂಡ ಒಂದು ಒಳ್ಳೆಯ ದಿನಗಳು ಬರಲಿದೆ. ಮಾನ್ಯ ಕುಮಾರಸ್ವಾಮಿ ಅವರು ನೇತೃತ್ವ ಮತ್ತು ಅವರ ಅನುದಾನವನ್ನ ನಾವು ಪಡೆದು, ಅದರ ಜೊತೆಗೆ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇವರ ಜೊತೆಗೆ ತುಂಬಾ ಒಳ್ಳೆಯ ಆತ್ಮೀಯ ಸಂಬಂಧವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಮನುಷ್ಯ ನಾಳೆ ಆತ್ಮ ದಿನಾಚರಣೆ ಇದೆ. ಆದ್ರೆ ಇವೆಲ್ಲವನ್ನೂ ಕೂಡ ವಹಿಸಿಕೊಂಡು ನಾವು ಅವರಿಗೆ ಒಂದು ನೈತಿಕ ಬಲವನ್ನು ಪಂಚಾಯತಿಯಿಂದ ಏನದು ಸ್ಮಾರ್ಟ್ ಬೋರ್ಡ್ಸ್, ವಾಟರ್ ಫಿಲ್ಟರ್ಗಳನ್ನ ಮಾನ್ಯ PDO ಅವರು
ಮಕ್ಕಳ ಗ್ರಾಮ ಸಭೆ ನಡೀತು. ಅದರಲ್ಲಿ 11 ಸ್ಕೂಲಲ್ಲಿ ನಮ್ದು 6 ಸ್ಕೂಲಲ್ಲಿ ವಾಟರ್ ಫಿಲ್ಟರ್ಸ್ ಇಲ್ಲ, ಮಕ್ಕಳು ಹೋಗಿ ಎತ್ಕೊಂಡ್ ಬರಕ್ ಕಷ್ಟ ಅಂದ್ರೆ ಸಾಮಾನ್ಯ ಸಭೆಯಲ್ಲಿ ಇಟ್ಟಿದ್ರೆ
ಒಂದು ವಿಶೇಷವಾದ ಮಕ್ಕಳ ಸಭೆ ಅಂತ, ಮಕ್ಕಳ ಸಭೆಯನ್ನ ಪಂಚಾಯಿತಿ ಮುಖಾಂತರ ಮಾಡಿ ಅದರಲ್ಲಿ ವಿಜೇತರಾದವರಿಗೆ
ಎಲ್ಲ ಸ್ಕೂಲ್ಸ್ಗೂ
ಮತ್ತೆ ಅಂಗವಿಕಲರಿಗೆ
ವಿಜೇತರಾದವರಿಗೆ ಕೊಟ್ಟು ಜೊತೆಗೆ ಆ ಅಂಗವಿಕಲರಿಗೆ ಬೇಕಾಗಿರ್ತಕ್ಕಂತಹ ಪರಿಕರಗಳನ್ನು ಕೊಡತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನ ಎನ್ ಶಿವಾರೆಡ್ಡಿ ಅವರ ನೇತೃತ್ವದಲ್ಲಿ ಹುಟ್ಟಿದ್ದವನ್ನ ಮಾಡಬೇಕು. ಜೊತೆಗೆ ಒಂದು ಬೃಹತ್ ಕೇಕ್ ಅನ್ನ ಕಟ್ ಮಾಡಿ ಅವರ ಒಂದು ಆಚರಣೆ ಮಾಡಬೇಕು ಅಂತ ಹೇಳಿ ಬರೀ ಕೊಟ್ಟರೆ. ಹುಟ್ಟುಹಬ್ಬದ ನೋಡಪ್ಪ, ಕೇಕ್ ತಿನ್ನಿಸ್ತಾ ಇದ್ದಾರೆ ಶ್ರೀನಿವಾಸ ಶ್ರೀನಿವಾಸ ಮತ್ತು ಆರ್ ನಾರಾಯಣಸ್ವಾಮಿ ಅವರು. Happy birthday to you. Happy happy birthday. ಹಾ.
ಇವರಿಗೆ ಈ ಒಂದು ವ್ಯಕ್ತಿತ್ವ ಆದರ್ಶ ಮತ್ತು ಅನುಕರಣೀಯ. ಅಂತ ವ್ಯಕ್ತಿತ್ವಗಳನ್ನ ತಾವೆಲ್ಲರೂ ಕೂಡ ಗುರುತಿಸಿ ಅವರ ಒಂದು ಹುಟ್ಟುಹಬ್ಬನ ಆಚರಿಸೋದ್ರ ಮೂಲಕ ಅವರಿಗೆ ಆಯುಸ್ಸು, ಆರೋಗ್ಯ ಮತ್ತೆ ಇನ್ನೂ ಅತ್ಯುತ್ತಮವಾದ ಕೆಲಸ ನಿರ್ವಹಿಸಲಿಕ್ಕೆ ಅವರಿಗೆ ಒಂದು ಪ್ರೇರಣಾದಾಯಕ ಒಂದು ಕೆಲಸ ಮಾಡ್ತಕ್ಕಂಥ ಕಲ್ಲೂರಿನ ಸಮಸ್ತ ನನ್ನ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ ನಾನು ಅಭಿನಂದನೆಗಳು, ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹೀಗೆ ಅವರು ನಮ್ಮೆಲ್ಲರೂ ಕೂಡ ದಾರಿದೀಪ ಆಗಬೇಕು. ನಮ್ಮ ತಪ್ಪು ಸರಿಗಳನ್ನ ತಿದ್ದಿ ಸರಿ ದಾರಿನಲ್ಲಿ ಹೋಗ್ತಕ್ಕಂಥ ಒಂದು ಕೆಲಸ ಮುಂದೆ ಬರ್ತಕ್ಕಂಥ ನಾಯಕರಿಗೆ, ಮುಖಂಡರಿಗೆ ಮತ್ತು ನಮ್ಮ ಯುವಜನತೆಗೆ ಅವರು ಮಾರ್ಗದರ್ಶಿ ಮತ್ತೆ ದಾರಿದೀಪ ಆಗಬೇಕಂತ ಹೇಳಿ ನಾನಂತೂ ಭಾವಿಸುತ್ತಾ, ಸರ್ವರು ಕೂಡ ಈ ಸಮಯದಲ್ಲಿ ಶುಭಾಶಯ ಕೋರ್ತಾ, ಮತ್ತೊಮ್ಮೆ ನಮ್ಮ ಎಂ ಶಿವಾರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ರೆಡ್ಡಿಯವರ ಹುಟ್ಟು ಹಬ್ಬದ ದಿನಾಚರಣೆ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂಡ ಹುಟ್ಟುಹಬ್ಬ ಅಂತ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಮೊದಲನೇದಾಗಿ ಕಲ್ಲೂರು ಗ್ರಾಮದ ಎಲ್ಲ ಮುಖಂಡರಿಗೂ, ಚೇರ್ಮನ್ರಿಗೂ, ಇತರೆ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರಿಗೂ ಕೂಡ ನಮ್ಮ ನಾಯಕರಿಗೆ ಈ ರೀತಿಯಾದಂತಹ ಒಂದು ವಿಶೇಷವಾದಂತಹ ಹುಟ್ಟುಹಬ್ಬ ಈ ಗ್ರಾಮದಲ್ಲಿ ಆಚರಣೆ ಮಾಡಿರೋದಕ್ಕೆ ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರ ಪರವಾಗಿ ಅಭಿನಂದನೆ, ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸುತ್ತೇನೆ. ಎಲ್ಲವೂ ಕೂಡ ಭಗವಂತ ಲಭಿಸಲಿ. ಅವರೆಲ್ಲ ಹೆಚ್ಚಾಗಿ ಮೊದಲನೇದಾಗಿ ಹೆಚ್ಚಿನ ಒಂದು ಆಯುಷ್ ಕೊಡಲಿ. ಆಯುಷ್ ಇದ್ದ ಮೇಲೆ ಎಲ್ಲನೂ ಬರ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಎಲ್ಲ ಈ ಸಮಸ್ತ ತಾಲೂಕಿನ ಆಶೀರ್ವಾದ, ಜನರ ಆಶೀರ್ವಾದ, ನಮ್ಮ ಕಾರ್ಯಕರ್ತರ ಆಶೀರ್ವಾದ ಎಲ್ಲವೂ ಕೂಡ ಲಭಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ಕ್ಷೇತ್ರದಲ್ಲಿ ಅವರಿಗೆ ಸುಮಾರು ವರ್ಷಗಳಿಂದ, ಸುಮಾರು 40-45 ವರ್ಷಗಳಿಂದ ಕೂಡ ಕಾರ್ಯಕರ್ತರ ಒಂದು ಆಶೀರ್ವಾದ ಇದ್ದು ರಾಜಕೀಯ
7ನೇ ವರ್ಷದ ಶುಭಾಶಯಗಳು. ದೇವರವರಿಗೆ ಸಂಪೂರ್ಣವಾಗಿ 100 ವರ್ಷ ಆಯಸ್ಸು, ಆರೋಗ್ಯ ಭಾಗ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಈ ಕಲ್ಲೂರು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಶಂಕರರೆಡ್ಡಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಮತ್ತು ಮುಖಂಡರು ಕೂಡ ನಾನು ಅಭಿನಂದಿಸ್ತಾ, ನಾನು ವೆಂಕಟೇಶ್ವರ ರೆಡ್ಡಿ ಬಗ್ಗೆ ಒಂದೇ ಒಂದು ಎರಡು ಮಾತನ್ನ ಒಂದು ನಿಮಿಷ ಮಾತಾಡಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ 40 ವರ್ಷ ರಾಜಕಾರಣದಲ್ಲಿ ವೆಂಕಟೇಶ್ವರ ರೆಡ್ಡಿ ಅವರು ಯಾವುದೇ ಒಂದು ಜೀವಿಗಾಗಲಿ, ಮನುಷ್ಯರಿಗಲ್ಲ, ಯಾವುದೇ ಒಂದು ಜೀವಿಗಾಗಲಿ ನೋವು ಕೊಟ್ಟಿಲ್ಲ. ಇದು ಮೊದಲನೇದು. ಯಾಕೆಂದ್ರೆ ರಾಜಕೀಯದಲ್ಲಿ ಯಾರೋ ಒಬ್ರು ತೊಂದರೆ ಕೊಡೋದು, ಒಬ್ರ ಮೇಲೆ ಎತ್ತೋದು, ಒಬ್ರ ಕೆಳಗಡೆ ಇಳಿಸೋದು ಇರ್ತದೆ. ಆ ತರ ಮಾಡ್ಕೊಂಡು ಬಂದಿಲ್ಲ. ಯಾರೊಬ್ಬರಿಗೂ ಕೂಡ ತೊಂದರೆ ಕೊಡೋದಿಲ್ಲ. ಅವ್ರು ಯಾರಾದ್ರು ಆಪೋಸಿಟ್ನವ್ರು ಯಾರಾದ್ರು ತೊಂದರೆ ಮಾಡಿದ್ರು ಬಂದಿರೋರು ಏಕೈಕ ತಾಲೂಕಿನಲ್ಲಿ ಇರ್ತಕ್ಕಂಥ ವ್ಯಕ್ತಿ GK Shivareddy.
ತಾಲೂಕೆಲ್ಲ ಒಂದು ರೀತಿಯಲ್ಲಿ ಸ್ಟೇಟ್ ಅಲ್ಲೇ ಇಂಥ ಒಂದು ರಾಜಕಾರಣಿ ಸಿಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಯಾಕೆಂದ್ರೆ ಅವರಲ್ಲಿ ದುರಾಭಿಮಾನ ಆಗಲಿ, ದ್ವೇಷ ಆಗಲಿ, ಇಲ್ಲ ಇವರು ನಮ್ಮ ಪಾರ್ಟಿಯವರಾಗಲಿ ಅವ್ರ ಪಾರ್ಟಿಯವರಾಗಲಿ ಅನ್ನೋದಿಲ್ಲ. ಇನ್ನೊಂದು ಮೊದಲನೇವಾಗಿರ್ತಕ್ಕಂಥ ಅವ್ರ ಗುಣ, ಎಲ್ರಿಗೂ ಅವರವರ ಜಾತಿ ಅಭಿಮಾನ ಇರ್ತದೆ, ಎಲ್ರಿಗೂ ಇದೆ, ನನಗೂ ಇದೆ. ನಂದಿರೋ ತಾಲೂಕಲ್ಲೆಲ್ಲ 1,000 ಹೊಟ್ಟೆ ಆದ್ರೂ ಆ ಜಾತಿ ಅಭಿಮಾನ ಎಷ್ಟಿರ್ಬೇಕು, ಏನೋ ನಮ್ಮವನಪ್ಪ ಅಂತ ಹೇಳ್ಬಿಟ್ಟು ಒಂದು 10% ಇರಬೇಕು. ಎಲ್ಲ ನಾವು 100% ನಾವು ಅದಕ್ಕೆ ಮಾಡಿಸ್ಕೊಡಕ್ಕಾಗಲ್ಲ. ಆ ಥರ ಸಕಲ ಜಾತಿಗಳನ್ನು ಕೂಡ ಜೊತೆಯಲ್ಲಿ ಏಕೈಕವಾಗಿ ಕೂಡಿಸ್ಕೊಂಡು ಬರ್ತಾ ಇರೋದು ಅಂದ್ರೆ ನಮ್ಮ ವೆಂಕಟಶಿವಾರೆಡ್ಡಿ ಅವರು. ಇವು SC ಆಗಲಿ, ST ಆಗಲಿ, ಮೈನರ್ ಕಮ್ಯುನಿಟಿ ಆಗಲಿ, ಇದು ಒಂದು ಬಲಜಿಗ ಆಗಲಿ, ಬೆಸ್ತ ಆಗಲಿ, ಪ್ರತಿಯೊಬ್ಬರನ್ನು ಕೂಡ ಗೌರವ ರೀತಿಯಲ್ಲಿ ನಡೆಸ್ಕೊಂಡು ಅವರ ಸ್ಥಾನಮಾನಗಳು ಕೊಟ್ಟು ಅವರಿಗೆಲ್ಲ ಏನ್ ಬೇಕೋ ಪೂರೈಸ್ತಾ ಅವರ ಒಂದು 40 ವರ್ಷದ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಒಂದು ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಜಾತ ಶತ್ರು, ಸದಾ ಹಸನ್ಮುಖಿಗಳಾದಂಥ ಗೌರವಾನ್ವಿತ ವೆಂಕಟಶಿವಾರೆಡ್ಡಿಯವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಹಾಗೆ ಜೆಡಿಎಸ್ ಯುವ ನಾಯಕ ಸನ್ಮಾನ್ಯ ದೇವೇಗೌಡರವರ ಮೊಮ್ಮಗ, ಕುಮಾರಸ್ವಾಮಿ ಅವರ ಮಗ ನಿತಿನ್ ಕುಮಾರಸ್ವಾಮಿ ಅವರ ನಾಳಿನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ, ಶ್ರೀನಿವಾಸಪುರ ಕ್ಷೇತ್ರದ ಕಲ್ಲೂರು ಹಾದಿಯಾಗಿ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರ, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಜೊತೆಯಾಗಿ ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕ ಬಂಧುಗಳ ಕಡೆಯಿಂದ ನಮ್ಮೆಲ್ಲರ ಹಿರಿಯರಾದಂಥ ಗೌರವಾನ್ವಿತ ವೆಂಕಟಶಿವಾರೆಡ್ಡಿಯವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೇನೆ. ಹಾಗೆ ಅವರ ಒಂದು ಜೀವನದ ಯಶೋಗಾಥೆ, ರಾಜಕೀಯ ಬದುಕು, ಅದರ ನಮ್ಮೆಲ್ಲರೂ ಕೂಡ ಸ್ಫೂರ್ತಿ, ಆದರ್ಶ, ಹಾಗೆ ಅವರ ಒಂದು ಪ್ರೇರಣೆ. ಇವತ್ತು ದಿವಸ ಸಮಾಜದಲ್ಲಿ ಯಾವುದೇ ರಾಜಕೀಯ ಅಪೇಕ್ಷೆಗಳಿಲ್ಲದೆ, ಲಾಭದಾಯಕ ಉದ್ದೇಶಗಳಿಲ್ಲದೆ ನೇರವಾಗಿ ಜನಸೇವೆ ನನ್ನ ಮುಖ್ಯ, ಜನಸೇವೆ ಜನಾರ್ದನ ಸೇವೆ, ಕೇವಲ ಜನರ ಅಭಿವೃದ್ಧಿ ಆಶೋತ್ತರಗಳಿಗೆ ಸ್ಪಂದಿಸಿ ಸರ್ವ ಜನಾಂಗೀಯ ಶಾಂತಿಯ ತೋಟದ ರೀತಿಯಲ್ಲಿ ಶ್ರೀನಿವಾಸಪುರದ ಕ್ಷೇತ್ರದ ಸಮಸ್ತ ಬಂಧು ಕೂಡ ಇವತ್ತು ದಿವಸ ದೊಡ್ಡ ಮಟ್ಟದಲ್ಲಿ ಅವರ ಒಂದು ಸಹಾಯ ಹಸ್ತ, ಸರ್ಕಾರದ ಬರ್ತಕ್ಕಂಥ ಅನುದಾನಗಳನ್ನ ಯಾವುದೇ ಜಾತಿ ಭೇದ ಇಲ್ಲದೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ತಲುಪ್ತಕ್ಕಂಥ ಕೆಲಸನ ಅವರು ಏನು ಅವಿರತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಮುಂದೆ
2006ರಲ್ಲಿ ನಮ್ಮ ಪಕ್ಷಕ್ಕೆ ಬಂದರು. ಅವತ್ತು ತುಪ್ಪ ನಾಟ್ಯ ಚಿಂತಾ ಕಲ್ಯಾಣ ಮಂಟಪ ಫಸ್ಟ್ ನಾನೇ ಅವ್ರಿಗೆ ಒಳ್ಳೆ ಬಂದಿತ್ತು ಅವತ್ತು ಪ್ರಥಮವಾಗಿ. ಯಾಕಂದ್ರೆ ಅವತ್ತಿಂದ ನೋಡ್ತಾ ಇದ್ದೀನಿ, ಸರಳ ಸಜ್ಜನಿಗೆ ಹೆಸರಾದಂತವರು. ಇವರಲ್ಲಿ ಜಾತಿ ಇಲ್ಲ, ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಕಲ್ಮಶ ಇಲ್ಲ. ನಾನು ಸುಮಾರು ಸಲ ಕೇಳ್ತಾ ಇದ್ದೆ, ನೀವು ಐದಾರು ಬಾರಿ MLA ಆಗಿರಿ ಸರ್, ಏನಾದ್ರು ಒಂದು ಕಾರ್ಯಗಳು ಮಾಡ್ಕೊಂಡು ಅಯ್ಯೋ ಹಾಗೆ ಹೋಗಿ ಇದೇ ಮಾತು ಹೇಳ್ಕೊಂಡು ಬಂದರೆ. ಯಾಕಂದ್ರೆ ಅವರೆಲ್ಲ ದುಡ್ಡು ಕಡೆ ಗಮನ ಕೊಟ್ಟಿಲ್ಲ. ಅವರ ತಂದೆ ಕಾಲದಲ್ಲಿ ಬಸ್ಸುಗಳಿಗೆ ಇದು ಮಾಡ್ಕೊಂಡು ಅದು ಬಸ್ಸುಗಳು ವೇಸ್ಟ್ ಆಗಿವೆ. ಆ ರೀತಿ ಒಂದು ದುಡ್ಡು ಕಾಸು ಹಣ ಆಸೆ ಪಟ್ಟವರಲ್ಲ, ಜನರ ಮಧ್ಯೆ ಇದ್ದು ಜನರ ಪ್ರೀತಿ ವಿಶ್ವಾಸ ಗಳಿಸಿದಂತವರು. ಇವತ್ತು ಈ ರೀತಿ ಸರಳ ಸಜ್ಜನಿಕೆ ಹೆಸರಾದಂತವರು ವಿಧಾನಸಭೆ 224 ತನಕ ಹುಡುಕುವುದಂದ್ರೆ ಅದು ವೆಂಕಟಶಿವಾರೆಡ್ಡಿ ಒಬ್ಬರೇ ಏಕೈಕ ವ್ಯಕ್ತಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ದೇವರು ಅವರ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಮುಂದಿನ ದಿನಗಳ ಅಧಿಕಾರ ಎಲ್ಲ ಕೊಡ್ಲಿ ಅಂತ ಹೇಳ್ಬಿಟ್ಟು ಆ ಪರಮಾತ್ಮನ ಧ್ಯಾನಿಸಿ ನನಗೆ ಅವಕಾಶ ಕೊಟ್ಟಂತ ಕಲ್ಲೂರು ಮತ್ತೆ ಈ ಒಂದು ಸಭೆಗೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸಿ.
ಒಂದು ಉದಾಹರಣೆಗೆ ನಿಮ್ಗೆ ಹೇಳ್ತೇನೆ. 40 ವರ್ಷದಿಂದ ನನ್ನ ಒಂದು ಸೈಟ್ ಇದೆ ಆರ್ಟಿ ನಗರದಲ್ಲಿ, ನನ್ನ ಒಂದೇ ಖಾಲಿ ಸೈಟ್ ಇರೋದು. ನಾನು ಬಿಲ್ಡಿಂಗ್ ಕಟ್ಟುವುದಕ್ಕಾಗ್ಲಿಲ್ಲ 40 ವರ್ಷದಿಂದ. 1988ರಲ್ಲಿ ನಮ್ಗೆ ಸ್ಯಾಂಕ್ಷನ್ ಆಗಿರೋದು. ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಹತ್ರ ನಮ್ಗೆಲ್ಲರೂ ಏಳೆಂಟು ಜನ MLAs, ministers, MPs ಆಗಿದ್ರು. ನಮ್ದೊಂದೇ ಖಾಲಿ ಇರೋದು. ಇವತ್ತು ಅದನ್ನು ಬಾಡಿಗೆ, ಇದು ಬಿಲ್ಡಿಂಗ್ ಕಟ್ಟಿ ಬಾಡಿಗೆ ಕೊಟ್ರೆ ಒಂದು 15-20 ಲಕ್ಷ ಬಾಡಿಗೆ ಬರುತ್ತೆ.
ನಿಜ ಹೋಗಿ ನೋಡ್ಬೋದು.
ನೋಡಿ, ಇದು ಯಾಕಂದ್ರೆ ನನಗೆ ಆಗ್ತಾ ಇಲ್ಲ. ನಾನು ಅನೇಕ ಸಂದರ್ಭಗಳಿದ್ದು ನಾನು ಎಲ್ಲರಿಗಿಂತ ಇವತ್ತು ನಾಯಕರಿದ್ದಾರಲ್ಲ, ಅವ್ರು ಎಲ್ಲರಿಗಿಂತ ದುಡ್ಡು ಸಂಪಾದನೆ ಮಾಡುವ ಒಂದು ಅವಕಾಶಗಳು ನಮಗಿತ್ತು. ವೃದ್ಧಿ ಹಾಕೊಳ್ಳಿಲ್ಲ, ತಾಲೂಕಿನಲ್ಲಿ ನಾನೇನು ಜಮೀನು ಮಾಡಲಿಲ್ಲ ಅಥವಾ ಬೇರೆ ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಯಾವತ್ತೂ ಮಾಡಲಿಲ್ಲ. ಅನೇಕ ಜನ ಕೇಳಿದ್ರು ನನ್ನ ಸ್ವಲ್ಪ ಜಮೀನು 100 ಎಕರೆ ಎಸ್ಕೋಬಾರ್ದು ಮಾಡ್ತಾಳೆ ಇಯೋ మాకు మా యప్ప పెట్టినాడు వేసేదానికి దీంట్లో చింతామలే ఆడ జాగా ఉంది, మాకు వేసుకుంటే సార్లు అదే జాగా చాలు ಅಂತ ಹೇಳಿ. ಸೊ ಅಂತ ಒಂದು ಇವತ್ತು ನಾನು ಯಾವತ್ತೂ ಕೂಡ ಆಸೆ ಪಟ್ಟವನಲ್ಲ. ಮೊದಲಿಂದ ಹೇಗಿದೆ ಇವತ್ತು ಹಂಗೇ ಇದೆ. ಏನಾದ್ರೂ ಬಸ್ಸುಗಳು ಏನೋ ನಮ್ಮ ಹೀಗೆ ಕಾರ್ಯಕ್ರಮ ಮುಖಾಂತರ ಇವತ್ತು ಬಯಸಿಲ್ಲ. ಇದು ಆಕಸ್ಮಿಕವಾಗಿ ಬಂದ. ಮಾಮೂಲಿ ಕಲ್ಲೂರು ಮೇಲೆ ಪ್ರೀತಿ ವಿಶ್ವಾಸ ನನಗೆ ಇದೆ ಮೊದಲಿಂದ ಕೂಡ. ಆ ರೀತಿ ನಾನು ಬಂದೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಚಂದ್ರಶೇಖರ್ ರೆಡ್ಡಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ, ಮತ್ತೆ ಎಲ್ಲ ಅವರ ಶಂಕರ್ ರೆಡ್ಡಿ, ಮತ್ತೆ ಎಲ್ಲ ಮುಖಂಡರು, ಕಲ್ಲೂರಿನ ಎಲ್ಲ ಮುಖಂಡರು, ಹಿರಿಯ ಮುಖಂಡರು, ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಮುಖಂಡರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಾನು ಧನ್ಯವಾದಗಳನ್ನ ಎಲ್ಲರಿಗೂ ಕೂಡ ನಾನು ಸಮರ್ಪಿಸುತ್ತೇನೆ ಈ ಸಂದರ್ಭದಲ್ಲಿ.
ಅನೇಕ ಮಾಧ್ಯಮ ಮಿತ್ರರೇ, ಅನೇಕ ನಮ್ಮ ಸನ್ನಿಹಿತರು ವೆಂಕಟರೆಡ್ಡಿ, ರಾಜಣ್ಣ, ನಾರಾಯಣ ಸ್ವಾಮಿ ಅವರು, ಶ್ರೀನಾಥ್ ಅವರು, ನಮ್ಮ ನಟರಾಜ್ ಅವರು ಎಲ್ಲರೂ ಕೂಡ ಅನೇಕ ವಿಷಯಗಳನ್ನು ನನ್ನ ಬಗ್ಗೆ ತಿಳಿಸಿದ್ದಾರೆ. ನಾನು ಯಾವತ್ತೂ ಕೂಡ ನಾನು ಜನರ ಮಧ್ಯೆ ಇರುವ ಮನುಷ್ಯ. ನಾನು ಇವತ್ತು ಕೂಡ ಬೆಂಗಳೂರು ಬಿಟ್ಟ ಮೇಲೆ ಬೆಂಗಳೂರು ಬಹುಶಃ ದೇವರ ಆಶೀರ್ವಾದ, ಆ ಕಾಯಿಲೆ ಬಂತು ಯಾವುದು ವೃದ್ಧರು ಅದೇನೇನು ಹೇಳ್ತಾ ಇದ್ರು ವೆಂಕಟರೆಡ್ಡಿ ಅವರು, ಅವರ ಅವರ ನನ್ನ ಮಕ್ಕಳು ನೋಡ್ಬೋದು ನೀವು. ವಯೋವೃದ್ಧ, ಹೆಂಗ ಏನಪ್ಪ ನಟರಾಜ್? ಹಾ? ಹೇಳಪ್ಪ, ನಾನೇನು ಯುವಕನಲ್ವಾ? ಯುವಕನಲ್ವಾ? ಜನರಿಗೆ ಸಮೀಪವಾಗಿದ್ದೇನೆ, ನಾನು ಮಧ್ಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಾನು ನಮ್ಮ ಕಾರ್ಯಕರ್ತರು ಯಾರೇ ಬರಲಿ ಕೂಡ ಅವರಿಗೆ ಗೌರವದಿಂದ ಕಾಫಿ ಕೊಟ್ಟು ಅವರ ಕೆಲಸಗಳನ್ನ ಮಾಡಿ, ಅಧಿಕಾರ ಇಲ್ಲದೇ ಇರುವಾಗಲೂ, ಅಧಿಕಾರ ಇರುವಾಗಲೂ, ಇವಾಗಲೂ ಅಷ್ಟೇ, ಎಲ್ಲರೂ ಬರ್ತಾರೆ, ನಾನು ಇಲ್ಲ ಅಂತ ಹೇಳಿಲ್ಲ. ನಾನು MLA grant ಅಲ್ಲಿ ಬಹುಶಃ 3.5 ಕೋಟಿ ರೂಪಾಯಿ ಇದುವರೆಗೂ ನನಗೆ ಒಬ್ಬರಿಗೆ ನನ್ನ ಬಾಯಿಂದ ಬಂದಿಲ್ಲ, ನನಗಿಲ್ಲ, ನನ್ನ ಹತ್ರ ಇಲ್ಲ ಅಂತ. ಯಾವುದು ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ ಎಲ್ಲ ಕೆಲಸಗಳು ಬಿಟ್ರೆ ಕೊಟ್ರೆ ನಮ್ಮವ್ರು ಅನ್ಕೊಳ್ಳಿ ಅನ್ಕೊಳ್ಳಿ ಅಂತ ಬಿಟ್ಟು ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಸಮುದಾಯ ಭವನ ಕಟ್ತಾ ಇದ್ದಾರೆ ಅಲ್ಲಿ, ಪಂಚಾಯತಿ ಭವನ ಅಲ್ಲಿ ಒಂದು 3 ಲಕ್ಷ ಕೊಟ್ಟೆ ಮೊನ್ನೆ. ಹೀಗೆ ಊರಿನವ್ರು ಎಲ್ಲ ಸೇರುತ್ತೆ ಅದು. ಹಾಗೆ ಪ್ರತಿ ಇಡೀ ಕ್ಷೇತ್ರ ಸೂಡೂರು ಆಗ್ಬೋದು, ಓಲೂರು ಆಗ್ಬೋದು, ಸೂಡೂರು ಆಗ್ಬೋದು, ನಮ್ಗೆ 7 ಹೋಬಳಿ ಇದೆ, ಟೌನ್ ಇದೆ, ಎಲ್ರಿಗೂ ಕೂಡ ನಾನು ಯಾರು ಬಂದವರಿಗೆ ಇದುವರೆಗೂ ಕೂಡ ನಾನು ಇಲ್ಲ ಅಂತ ಹೇಳಿಲ್ಲ. ಆ ರೀತಿ ನಾನು ಭೇದ ಭಾವನೆ ಇಲ್ಲದೆ ನಾನು ನೋಡ್ಕೊಂಡಿದ್ದೇನೆ, ನೋಡ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಕಾರ್ಯಕರ್ತರು ಬಂದರೂ ಕೂಡ ನಾನು ಯಾವತ್ತೂ ಕೂಡ ಒಬ್ಬರನ್ನ ಸಿಂಗ್ಯುಲರ್ ಆಗಿ ಮಾತಾಡುವ ಮನುಷ್ಯ ಅಲ್ಲ. ನಾನು ಯಾವತ್ತೂ ಗೌರವ ಇಟ್ಟು ಗೌರವ ಕೊಟ್ಟು ಎಲ್ಲ ಜಾತಿಯವರು ನನ್ನ ಹತ್ರ ಬರ್ತಾರೆ. ಬೆಳಗ್ಗೆ ಬಂದಿದ್ರು, ನೂರಾರು ಜನ ಬಂದಿದ್ರು, ಬರ್ತಾ ಇದ್ದಾರೆ ಇನ್ನ ಸಾಯಂಕಾಲದವರೆಗೂ. ಇವತ್ತು ನಾನೇನು ಕರೆದಿಲ್ಲ, ಯಾರನ್ನೂ ಕರೆದಿಲ್ಲ. ಸರಿ, ಏನೋ ಒಂದು ಸಂದರ್ಭ, ಅಕೇಶನ್ ಅಂತ ಹೇಳ್ಬಿಟ್ಟು ಇವತ್ತು ಅವ್ರಿಗೆ ಭೇಟಿ ಮಾಡ್ತಾ ಇದ್ದೇನೆ. ನೋಡಿ, ಇವತ್ತು ಅವರ ಕೆಲಸ ಕಾರ್ಯಗಳನ್ನು ಕೂಡ ಯಾರಿಗೂ ಅನೇಕ ಜನ ಬರ್ತಾರೆ, ಪಾಪ ಅವರ ಆಸೆಗಳನ್ನು ನಾವು ನೆರವೇರಿಸಬೇಕು. ಇವತ್ತು ಬೋರ್ ಬೇಕು ಅಂತ ಬರ್ತಾರೆ, ಲೋನ್ ಬೇಕು ಅಂತ ಬರ್ತಾರೆ, ಮತ್ತೆ ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ, ಮತ್ತೆ ಅವ್ರ ಮಕ್ಕಳ ಕೆಲಸಗಳನ್ನು ಹೇಳೋದಕ್ಕೆ ಬರ್ತಾರೆ. ಯಾರಿಗೂ ಏನು ಇಲ್ಲ ಅಂತ ಹೇಳುವ ಬಾಯೇ ಅಲ್ಲ ಇದು. ಎಲ್ಲರಿಗೂ ಕೂಡ ನಾನು ಗೌರವ ಸಮಾನವಾಗಿ ಗೌರವ ಕೊಟ್ಟಿದ್ದೇನೆ.
ಇರಲಿ ಅಥವಾ ಯಾವುದೇ ಪಕ್ಷದ ಅಥವಾ ಕೊಲಿಲೇಷನ್ ಸರ್ಕಾರ ಇರ್ತಕ್ಕಂಥ ಗೌರ್ಮೆಂಟ್ ಆಗಲಿ, ಆ ಎಲ್ಲ ಅನ್ಯಾನ್ಯ ಕ್ಷೇತ್ರಗಳ ಇಲಾಖೆಗಳ ಮಂತ್ರಿಗಳೊಂದಿಗೆ ನಿಕಟವಾದ ನಿಬಿಡವಾದ ಸಂಪರ್ಕವನ್ನ, ಮುಖ್ಯವಾಗಿ ಆತ್ಮೀಯವಾದ ಸಂಬಂಧವನ್ನು ಇಟ್ಕೊಂಡು ಬೆಳೀತಕ್ಕಂಥವ್ರು. ಈಗಾಗಲೇ ಮಾತಾಡ್ಕೊಳ್ತಾ ಇದ್ರು, ಇಲ್ಲಿ ಹಿರಿಯರು ಹೇಳಿದ್ರು, ದುಡ್ಡು ಕಳಿಸುವಾಗಿದ್ರೆ ಅವರಿಗೆ 100 ಕೋಟಿ ಲೆಕ್ಕ ಅಲ್ಲ, ಬಂಗಾರಪ್ಪನ ಕಾಲದಲ್ಲಿ second chief minister of Karnataka ಅಂತ ಅನ್ಸ್ಕೊಂಡಿದ್ರು ಅಂತ. ಎಲ್ಲರ ಹತ್ರನೂ ಆತ್ಮೀಯ ಆಗಿದ್ರು. ಆದ್ರೆ ಅವ್ರ ಮಾತಲ್ಲ, ಹಿರಿಯರ ಮಾತಿನಲ್ಲಿ ಬಂತು, ಅಷ್ಟು ದೊಡ್ಡ ಆಕಾಂಕ್ಷೆ ಇಲ್ಲ, ಅಲ್ಪ ತೃಪ್ತಿಗೆ ಆಸೆ ಪಡ್ತಕ್ಕಂಥವ್ರು ಅಷ್ಟೇನೆ ಅಂತ. ಅಂದ್ರೆ ದುರ್ಭಾಷೆ, ದುರಾಸೆ, ಅತಿ ಆಸೆ ಇವುಗಳನ್ನೆಲ್ಲ ದೂರ ಇಟ್ಟು ಬದುಕಿದವರು ವೆಂಕಟಶಿವಾರೆಡ್ಡಿ ಆತ್ಮೀಯವಾಗಿ. ನಾನೇನೋ ಹೊಗಳಿ ಅವರಿಂದ ನಾನು ಪಡೀಬೇಕಾಗಿರೋದೇನೂ ಇಲ್ಲ. ಮನುಷ್ಯ ಸಹಜವಾಗಿರ್ತಕ್ಕಂಥ ಸೌಜನ್ಯ, ಅಕಸ್ಮಾತ್ ಯಾರಾದ್ರೂ ತೊಂದರೆ ಅಥವಾ ಅನ್ಯಾಯ ಅಥವಾ ಮೋಸ ಮಾಡಿದ್ರು ಕೂಡ, ನಮ್ಮ ತಂದೆಯವರ ಕಾಲದಲ್ಲಿ, ಹಿಂದಿನ ಕಾಲದಲ್ಲೂ ಕೂಡ ನಾವು ಎರಡು ತಲೆಮಾರು ನೋಡಿದ್ದೀವಿ ವೆಂಕಟಶಿವಾರೆಡ್ಡಿ ಅವರ ವ್ಯಕ್ತಿತ್ವವನ್ನು, ಅವರ ಗುಣ ಮತ್ತು ನಡತೆಯನ್ನ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಗವಂತನ ಪ್ರಾರ್ಥಿಸಬೇಕಾಗಿದೆ. ಅವರ ತಂದೆ ತಾಯಿ ಪುಣ್ಯದ ಫಲದಿಂದ, ಶಿಕ್ಷಕರಿಗೆ ಅವರು ಕೊಟ್ಟಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರದಿಂದ, ಜನಗಳ ಬಗ್ಗೆ ಅವರು ಇಟ್ಕೊಂಡಂತಹ ಅಭಿಮಾನಿಗಳು ಬಂದಿದ್ದಾರೆ. ಅವರೆಲ್ಲರ ವತಿಯಿಂದ ಮಾನ್ಯ GK ವೆಂಕಟಶಿವಾರೆಡ್ಡಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. 6 ವರ್ಷಗಳನ್ನ, 76 ವಸಂತಗಳನ್ನ ಮುಗಿಸಿ 77ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ತಂದೆ ತಾಯಿಯ ಪುಣ್ಯದ ಋಣದ ಫಲ, ಅವರಿಗೆ ಪಾಠಗಳನ್ನು ಹೇಳಿದಂತಹ ಟೀಚರ್ಸ್ ಬಹಳ ಚೆನ್ನಾಗಿ ನಾನು ಜ್ಞಾಪಕ ಇದೆ. ವೆಂಕಟರಾಮ್ ಬೋಯಿಯನ್ನು ಆಗ ತಿಳ್ಕೊಳ್ತಾ ಇದ್ರು ನಮ್ಮ ಗೌರವಾನ್ವಿತ ಶಾಸಕರು, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ರು ಅಂತ. ಆ ಕಾಲದಿಂದ ಈ ಶ್ರೀನಿವಾಸಪುರ ತಾಲೂಕಿನ ಗುಡಿಸ್ವಾರಪಲ್ಲಿಯಲ್ಲಿ ಹುಟ್ಟಿ ಮತ್ತು ಅಲ್ಲಿಂದ ಚಿಂತಾಮಣಿಗೆ ತನ್ನ ವಾಸ್ತವವನ್ನು ಬದಲಾಯಿಸಿಕೊಂಡು ಶ್ರೀನಿವಾಸಪುರ, ಕೋಲಾರ ಮತ್ತು ಚಿಂತಾಮಣಿ ಹಾಗೂ ಬೆಂಗಳೂರಿನಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗ ಮಾಡಿ LLB ಪದವಿಯನ್ನು ಪಡೆದು ವಕೀಲ ವೃತ್ತಿ.
ದಿವಸಗಳಲ್ಲಿ 100ಕ್ಕೆ 100ರಷ್ಟು ಕೂಡ ಅಭಿವೃದ್ಧಿ ಕಾರ್ಯಕ್ರಮ ಬಹುಶಃ ಇನ್ನು 3-4 ವರ್ಷದಲ್ಲಿ ಎಲ್ಲ ನಡೆಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚಿನ ಒಂದು ಅಭಿವೃದ್ಧಿಯನ್ನ ನಾನು ಕೈಗೊಳ್ತೇನೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಹೇಳ್ತಾ, ಇವತ್ತು ತಮಗೆಲ್ಲರೂ ಕೂಡ ನನ್ನ ಹುಟ್ಟುಹಬ್ಬದ ಶುಭಾಶಯ, ನನ್ನ ಹುಟ್ಟುಹಬ್ಬದ ಶುಭಾಶಯ ನಿಮಗೂ ಕೋರ್ತೇನೆ. ನಿಮಗೆ ಒಳ್ಳೇದಾಗಲಿ.
ಅಂತ ನನ್ನ ಚೆನ್ನಾಗಿ ನೀವು ಬೆಳೆಸಿದ್ದೀರಿ, ಉಳಿಸಿದ್ದೀರಿ. ಯಾವತ್ತೂ ಕೂಡ ನಿಮಗೆ ಚಿರಋಣಿ ಆಗ್ತೇನೆ. ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತುಗಳನ್ನ ಏನ್ ಮಾಡೋದು ಸಾಯೋದು ಗೊತ್ತಾ? ಆದ್ರೂ ನಾನು ಬಿಡುವ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಮುಂದಿನ ಇವ್ರ ಮಕ್ಕಳು, ಚಿಕ್ಕ ಮಕ್ಕಳಿಗೆಲ್ಲ ಮುಂದಿನ ಅದು ಇಂಡಸ್ಟ್ರಿಗಳಲ್ಲಿ ಟಾಟಾ ಎಂಪ್ಲಾಯ್ಮೆಂಟ್, ಉದ್ಯೋಗ ಅವಕಾಶ ಸಿಗಬೇಕು, ಮತ್ತೆ ರೈತರಿಗೆ ಅನುಕೂಲ ಆಗಬೇಕು, ಕಾರ್ಮಿಕರಿಗೆ ಅನುಕೂಲ ಆಗಬೇಕು, ಬಡವರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮುಳಬಾಗಿಲು ರೋಡಲ್ಲಿ ಒಂದು 3,000 ಎಕರೆ, ಮತ್ತೆ ಲಕ್ಷ್ಮೀಪುರದ ಮದನಪಲ್ಲಿ ಹೈವೇನಲ್ಲಿ ಒಂದು 3,000 ಎಕರೆ, 5-6 ಸಾವಿರ ಎಕರೆ ಇವತ್ತು ಆಗ ಕೈಗಾರಿಕಾ ವಲಯವಾಗಿ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನ ಅನೇಕ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಬಹುಶಃ ಸ್ವಲ್ಪ ನಿಧಾನ ಆಗಿದೆ. ಸರ್ಕಾರ ಗೊತ್ತು, ಅನೇಕ ಯೋಜನೆಗಳು ಅವ್ರದ್ದು ಏನೋ ಬಾಕಿಗಳನ್ನು ಹಾಕೊಂಡು ಇವತ್ತು ಎಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇಲ್ಲ. ಆದ್ರಿಂದ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಕುಂಠಿತವಾಗಿದೆ.
ಕರ್ನಾಟಕದ ವಿಧಾನಸಭೆಯನ್ನ ಪ್ರತಿನಿಧಿಸಿ ನಾಡಿನ ಸಮಸ್ಯೆಗಳಿಗೆ, ಅದರಲ್ಲೂ ಕೂಡ ಈ ಕ್ಷೇತ್ರದ ಶ್ರೀನಿವಾಸಪುರ ಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿ ಅನೇಕ ಜನ ಮುಖ್ಯಮಂತ್ರಿಗಳನ್ನ ತನ್ನ ಅವಧಿಯ ಉದ್ದಕ್ಕೂ ಕೂಡ ಅವರಲ್ಲಿ ಒಡನಾಡಿಗಳಾಗಿ ತಾನು ಇದ್ದಿದ್ದಲ್ಲದೆ ತನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನವನ್ನು ತಂದು ಈ ಕ್ಷೇತ್ರದ ಎಲ್ಲ ಬಡವ ಬಲ್ಲಿಗರ ನಿಜವಾಗ್ಲೂ ಕೂಡ ಜಾತ್ಯತೀತವಾಗಿ ಅತ್ಯಂತ ಮುಖ್ಯವಾಗಿ ತಾಯಂದಿರು, ಮಹಿಳೆಯರು ಇಟ್ಕೊಂಡು ಬಂದಿರತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಈ ಜಯತಿಂಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ಗ್ರಾಮದ ಹುಡುಗ ಶಂಕರರೆಡ್ಡಿ ಮತ್ತು ಅವರ ಅಭಿಮಾನಿಗಳು, ನಮ್ಮ ಊರಿನಲ್ಲಿರ್ತಕ್ಕಂಥ ಯುವಕರು, ಗ್ರಾಮಸ್ಥರು, ಮುಖ್ಯವಾಗಿ ಜಯತಿಂಸಂದ್ರ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಅಕ್ಕಪಕ್ಕದಲ್ಲಿರ್ತಕ್ಕಂಥವರೆಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಒಂದು ಸ್ಮರಣಾರ್ಥವಾಗಿರ್ತಕ್ಕಂಥ ನಮ್ಮ ನಾಯಕರಾದ ವೆಂಕಟಶಿವಾರೆಡ್ಡಿ ಅವರ ಹುಟ್ಟುಹಬ್ಬದ ಈ ಕಾರ್ಯಕ್ರಮವನ್ನ ತುಂಬಾ ಅರ್ಥಗರ್ಭಿತವಾಗಿ ಮಾಡಬೇಕು ಅಂತ ಹೇಳಿ ಬ್ಯಾಂಗ್ಳೂರಿಂದಾನೇ ಒಂದು ದೊಡ್ಡ ಬೃಹತ್ ಕೇಕ್ ಅನ್ನ ಕಟ್ಟಿಸ್ಕೊಂಡು ಅಲ್ಲಿಂದ ಬಂದು ಇವತ್ತಿನ ಈ ಕಾರ್ಯಕ್ರಮವನ್ನ ಅವರು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ನಡೆಸಬೇಕು ಅಂತಿದೆ. ಅವರಿಗೆ ಈ ಗ್ರಾಮದ ಪರವಾಗಿ, ಜಯತಿಂಸಂದ್ರ ಗ್ರಾಮ ಪಂಚಾಯತ್ ಎಲ್ಲ ಗೌರವಾನ್ವಿತ ಹಿರಿಯ ಸದಸ್ಯರ ಪರವಾಗಿ ಮತ್ತು ಇಲ್ಲಿಗೆ ಅನೇಕ ತಾಲೂಕಿನ ಮುಖಂಡರುಗಳು ಬಂದಿದ್ದಾರೆ, ಸರ್ಕಾರಿ ಅಧಿಕಾರಿ ಸ್ವಾಮಿಯವರು ಅವರ ಜೊತೆ ಸೇರ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತನ ಆಶಯಗಳನ್ನು ನಾನು ಕೋರ್ತಾ, ವೆಂಕಟಶಿವಾರೆಡ್ಡಿ ಅವರೊಂದಿಗೆ ಇಂತಹ ಸಹಕಾರ ಬಾಂಧವ್ಯವನ್ನು ಅವರು ಬೆಳೆಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜಿ.ಕೆ. ವೆಂಕಟಶಿವಾರೆಡ್ಡಿ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ.